ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದ ವಿಷಯ ರಾತ್ರಿ ಊಟದ ನಂತರ ಅನುಸರಿಸಬೇಕಾದ ಮೂರು ಆರೋಗ್ಯಕರ ಅಭ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ರಾತ್ರಿ ಊಟದ ನಂತರ ನಮ್ಮ ದೇಹವು ವಿಶ್ರಾಂತಿ ಸ್ಥಿತಿಗೆ ಹೋಗುತ್ತದೆ. ಆದರೆ ಈ ಸಮಯದಲ್ಲಿ ನಮ್ಮ ಜೀವನಶೈಲಿಯ ಗುಣಗಳು ನಮ್ಮ ಜೀರ್ಣಕ್ರಿಯೆ, ನಿದ್ದೆ ಮತ್ತು ಒಟ್ಟಾರೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ. ಹಾಗಾಗಿ ಈ ಮೂರು ಗುಣಗಳನ್ನು ಅನುಸರಿಸಿದರೆ ನಿಮಗೆ ಉತ್ತಮ ಆರೋಗ್ಯ ಉತ್ತಮವಾಗಿರುತ್ತದೆ. ಗುಣ ಒಂದು, ಊಟದ ನಂತರ ಸಣ್ಣ ನಡಿಗೆ. ರಾತ್ರಿ ಊಟ ಮಾಡಿದ ಹತ್ತು ಹದಿನೈದು ನಿಮಿಷಗಳ ನಂತರ ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಸಣ್ಣ ನಡಿಗೆ ಹೋಗಿ. ಇದು ನಿಮ್ಮ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ರಕ್ತದ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ. ತುಂಬಾ ವೇಗವಾಗಿ ನಡೆಯಬೇಡಿ, ಶಾಂತವಾಗಿ ಶಾಂತಿಯಿಂದ ನಡೆಯಿರಿ. ನಿಮ್ಮ ಮನೆಯ ಸುತ್ತಲೋ ಉದ್ಯಾನವನದಲ್ಲೋ ಇದನ್ನು ಮಾಡಬಹುದು. ಗುಣ ಎರಡು, ಮಲಗುವ ಮೊದಲು ಪರದೆಯಿಂದ ದೂರವಿರಿ. ರಾತ್ರಿ ಊಟದ ನಂತರ ಕನಿಷ್ಠ ಒಂದು ಗಂಟೆಯಾದರೂ ಮೊಬೈಲ್, ಟಿವಿ ಅಥವಾ ಲ್ಯಾಪ್ಟಾಪ್ನಂತಹ ಪರದೆಗಳನ್ನು ಬಳಸಬೇಡಿ. ಈ ಪರದೆಗಳಿಂದ ಬರುವ ನೀಲಿ ಬೆಳಕು ನಿಮ್ಮ ನಿದ್ದೆಯ ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ. ಬದಲಿಗೆ ಪುಸ್ತಕ ಓದಿ, ಧ್ಯಾನ ಮಾಡಿ ಅಥವಾ ನಿಮ್ಮ ಕುಟುಂಬದೊಂದಿಗೆ ಮಾತನಾಡಿ. ಇದು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಉತ್ತಮ ನಿದ್ದೆಗೆ ಸಹಾಯ ಮಾಡುತ್ತದೆ. ಗುಣ ಮೂರು, ಬೆಚ್ಚಗಿನ ನೀರು ಅಥವಾ ಗಿಡಮೂಲಿಕೆ ಚಹಾ ಕುಡಿಯಿರಿ. ರಾತ್ರಿ ಊಟದ ನಂತರ ಒಂದು ಗ್ಲಾಸ್ ಬೆಚ್ಚಗಿನ ನೀರು ಅಥವಾ ಗಿಡಮೂಲಿಕೆ ಚಹಾವನ್ನು ಕುಡಿಯಿರಿ. ಉದಾಹರಣೆಗೆ ಕ್ಯಾಮೊಮೈಲ್ ಚಹಾ ಅಥವಾ ಶುಂಠಿ ಚಹಾ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ದೇಹದ ತೇವಾಂಶವನ್ನು ಕಾಪಾಡುತ್ತದೆ ಮತ್ತು ನಿದ್ದೆಗೆ ತಯಾರಿ ಮಾಡುತ್ತದೆ. ಆದರೆ ಕಾಫಿ ಅಥವಾ ಸಕ್ಕರೆಯ ಚಹಾವನ್ನು ತಪ್ಪಿಸಿ, ಏಕೆಂದರೆ ಅವು ನಿದ್ದೆಗೆ ತೊಂದರೆಯಾಗಬಹುದು. ಈ ಮೂರು ಸರಳ ಗುಣಗಳು, ಸಣ್ಣ ನಡಿಗೆ, ಪರದೆಯಿಂದ ದೂರವಿರುವುದು ಮತ್ತು ಬೆಚ್ಚಗಿನ ನೀರು ಕುಡಿಯುವುದು ನಿಮ್ಮ ಆರೋಗ್ಯವನ್ನು ಗಣನೀಯವಾಗಿ ಸುಧಾರಿಸುತ್ತವೆ. ಇವುಗಳನ್ನು ಇವತ್ತಿನಿಂದಲೇ ಶುರು ಮಾಡಿ ಮತ್ತು ವ್ಯತ್ಯಾಸವನ್ನು ಅನುಭವಿಸಿ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ.